ಗಗನ.
ಗಗನ್ ಅವ್ರು ಏನು ಮಾಡ್ತಾ ಇದ್ದೀರಾ?
ಸ್ಟಡೀಸ್ ಆಯ್ತು, ಇವಾಗ ವರ್ಕ್ ಮಾಡ್ತಾ ಇದ್ದೀನಿ.
ವರ್ಕ್ ಮಾಡ್ತಾ ಇದ್ದೀರಾ? ಓಕೆ, ಆಲ್ the best, ನಿಮ್ಗೆ ಒಳ್ಳೇದಾಗಲಿ. ಓಕೆ, ರಾವಣನಿಗೆ ಎಷ್ಟು ತಲೆ ಇದೆ? ಅಷ್ಟೇ ಕೇಳಿದ್ದು ನಾನು, ಇನ್ನೇನಿಲ್ಲ. ರಾವಣನಿಗೆ ಎಷ್ಟು ತಲೆ?
11.
11. ಅದೇನು ಕ್ರಿಕೆಟ್ ಪ್ಲೇಯಿಂಗ್ ಟೀಮಾ?
10 ತಲೆ.
ಹತ್ತ? 11 ಅಂದ್ಬಿಟ್ರಲ್ರಿ.
ಇಲ್ಲ, 10 10.
ಓ, ಮರ್ತೋಗಿದ್ರ ಪಾಪ, ಓದ್ತಾ ಇದ್ರು ಫಸ್ಟ್ ಅವಾಗ, ಈಗ ಬಿಟ್ಬಿಟ್ಟಿದಾರಲ್ಲ, ಜ್ಞಾಪಕ ಇಲ್ಲ. ಓಕೆ, ರಾವಣ ಎಲ್ಲಿ ಹುಟ್ಟಿದ್ದು?
ಗೊತ್ತಿಲ್ಲ.
ಗೊತ್ತಿಲ್ವಾ?
ಗೊತ್ತಿಲ್ಲ. ಎಲ್ಲಿ ಹುಟ್ಟಿದ?
ಗೊತ್ತಿಲ್ಲ. ಓ, ನಾನು ಹುಟ್ಟಿದ್ದೆಲ್ಲಿ ಗೊತ್ತಾ?
ಗೊತ್ತಿಲ್ಲ.
ಬೆಂಗಳೂರು.
ಅಲ್ಲ ಅಲ್ಲ, ಶ್ರೀಲಂಕಾ. ಹಾ, ರಾವಣ ಹುಟ್ಟಿದ್ದು ಬೆಂಗಳೂರಲ್ಲಿ.
ಶ್ರೀಲಂಕಾದಲ್ಲ.
ಓಕೆ, ಪರವಾಗಿಲ್ಲ, ಆನ್ಸರ್ ಕರೆಕ್ಟ್, ಬಟ್ ಒಂದು ಜಾಸ್ತಿ ಹೇಳಿದ್ರಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಹಾಯ್, ನಿಮ್ಮ ಹೆಸರು ಹೇಳಿ?
ನಿಶಾಂತ್.
ಏನು ಮಾಡ್ತಾ ಇದ್ದೀರಾ?
ನಾನು BCom studies ಮುಗ್ಸಾಯ್ತು.
ಸ್ಟಡೀಸ್ ಮುಗ್ಸಾಯ್ತಾ? ವರ್ಕಾ ನೀವು?
ಹ್ಞೂ.
ಓಕೆ, ಒಳ್ಳೇದಾಗಲಿ. ಓಕೆ, ರಾವಣನಿಗೆ ಎಷ್ಟು ತಲೆ ಇದೆ?
ಮತ್ತೆ ನೀವೇ ಹೇಳ್ಬಿಟ್ರಲ್ಲ.
ಹತ್ತಾ? ಓಕೆ, ಅವ್ರು ಹುಟ್ಟಿದ ಜಾಗ ಎಲ್ಲಿ?
ಶ್ರೀಲಂಕಾ. ನೀವೇ ಹೇಳ್ಬಿಟ್ರಲ್ಲ ಆನ್ಸರ್.
ಶ್ರೀಲಂಕಾ. ಅವ್ರ ಡೇಟ್ ಆಫ್ ಬರ್ತು?
How do I know?
ಹಾಂ, ಓಕೆ, ಈಗ ಹೇಳ್ತೀನಿ ಆನ್ಸರ್ ಏನಪ್ಪ.
ನನ್ನ ಹೆಸರು ಕಿರಣ್.
ಕಿರಣ್. ಓಕೆ ಬ್ರೋ, ಏನು ಮಾಡ್ತಾ ಇದ್ದೀರಾ?
Final year degree.
Final degree. ಇಲ್ಲ, ರಾವಣನಿಗೆ ಎಷ್ಟು ತಲೆ ಅಷ್ಟೇ ಬ್ರೋ, ಅಷ್ಟೇ ಕೇಳಿದ್ದೀನಿ, ಇನ್ನೇನು ಎದುರ್ಕೇನೆ ಇದು?
10.
ಹೋಗ್ಲಿ, ಅವ್ರು ಎಲ್ಲಿ ಹುಟ್ಟಿದ್ದು? ಎಲ್ಲಿ ಹುಟ್ಟಿದ್ದು ಅವರು?
ಶ್ರೀಲಂಕಾ.
ಶ್ರೀಲಂಕಾ. ಅವ್ರ ಡೇಟ್ ಆಫ್ ಬರ್ತು ಗೊತ್ತಿಲ್ಲ, ಅಷ್ಟೇ ಕೇಳಿ.
ಗೊತ್ತಿಲ್ಲ.
ಕರೆಕ್ಟ್ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಪರವಾಗಿಲ್ಲ. ಯಾವ ಹಾಡು ಕೇಳಿಸ್ಕೊತಾ ಇದ್ರಿ? ನಿಮ್ಮ ಹೆಸರು ಹೇಳಿ.
ಗಾಯತ್ರಿ.
ಗಾಯತ್ರಿ ಅವ್ರು ಏನು ಮಾಡ್ತಾ ಇದ್ದೀರಾ?
BCom final.
BCom final ಇಯರಾ? ಓಕೆ, ರಾವಣನಿಗೆ ಎಷ್ಟು ತಲೆ?
10.
ಅವ್ರು ಹುಟ್ಟಿದ್ದು?
ಗೊತ್ತಿಲ್ಲ.
ಅವ್ರು ಹುಟ್ಟಿದ್ದೆಲ್ಲಿ?
ಶ್ರೀಲಂಕಾ.
ಹಾಂ, ಏ ನಿಜನಾ?
ಶ್ರೀಲಂಕಾ.
ಇಂಗ್ಲೆಂಡ ಶ್ರೀಲಂಕನ?
ಲಂಕಾ. ಹಾಂ,
ಇಂಗ್ಲೆಂಡ ಶ್ರೀಲಂಕನ, ಎರಡು ಆಪ್ಷನು.
ಶ್ರೀಲಂಕಾ.
ಇಂಗ್ಲೆಂಡ್ ಅಲ್ವಾ, ಶ್ರೀಲಂಕಾದಲ್ಲ? ಕರ್ನಾಟಕ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಹರೀಶ್ ಅಂತ.
ಏನು ಮಾಡ್ತಾ ಇದ್ದೀರಾ ಬ್ರೋ?
ಓದ್ತಾ ಇದ್ದೀನಿ ಸರ್ ಕಾಲೇಜು, BB aviation.
ಓದ್ತಾ ಇದ್ದೀರಾ? ಏನು ಓದ್ತಾ ಇದ್ದೀರಾ? ಹೌದಾ, ಓಕೆ. ರಾವಣನಿಗೆ ಎಷ್ಟು ತಲೆ?
10.
ಅವರು ಹುಟ್ಟಿದ್ದೆಲ್ಲಿ?
ಶ್ರೀಲಂಕಾ.
ಓಕೆ, ಅವ್ರ ಡೇಟ್ ಆಫ್ ಬರ್ತು? ಸುಮ್ಮನೆ ಗುರು, ಗೊತ್ತಿಲ್ವಾ?
ಗೊತ್ತಿಲ್ಲ ಸರ್.
ಓಕೆ, 10 ತಲೆನಾ? ಯಾವಾಗ 10 ತಲೆ ಆಗೋದು?
ಯಾವಾಗ ಹಚ್ಚುತ್ತಲ್ಲೇನಾ?
ಹಾಂ, ನಿಂತ್ಕೊಂಡಾಗ ಅಥವಾ ಯುದ್ಧದಲ್ಲಿದ್ದಾಗಲ
ಯುದ್ಧದಲ್ಲಿದ್ದಾಗ ಅನ್ಕೊಂತೀನಿ.
ಅನ್ಕೊಂತೀರಾ? ಇಲ್ಲ, ಕರೆಕ್ಟ್, ಅದೇ ಯುದ್ಧದಲ್ಲಿದ್ದಾಗಲೇ bro.
Okay sir, okay.
Super answer, correct, thank you. ನಿಮ್ಗೆ ಕೇಳಬೇಕು, ಬಟ್ ಏನು ಮಾಡೋಣ, ಕೇಳ್ಬಿಟ್ಟು ಅಲ್ಲ.
ಇಲ್ಲ ಇಲ್ಲ, ಬೇಡ ಬಿಡಿ, ಬೇಡ ಬಿಡಿ, ಏನು.
ನಿಮ್ಮ ಹೆಸರೇನು?
ಅಮೃತ.
ಅಮೃತ ಅವ್ರು ಏನು ಮಾಡ್ತಾ ಇದ್ದೀರಾ?
BCom ಓದ್ತಾ ಇದ್ದೀನಿ.
BCom. Okay, ನಿಮ್ಮೊಂದು ಪ್ರಶ್ನೆ, ರಾವಣನಿಗೆ ಎಷ್ಟು ತಲೆ?
10.
ಅವ್ರು ಹುಟ್ಟಿದ್ದೆಲ್ಲಿ?
ಗೊತ್ತಿಲ್ಲ.
England, Sri Lanka, South Africa. England, Sri Lanka, South Africa.
ಅದು ಅಲ್ಲೆಲ್ಲ ಹುಟ್ಟಿಲ್ಲ ಅವರು.
ಮತ್ತೆ ಎಲ್ಲೂ ಹುಟ್ಟಿಲ್ವಾ? ಇಂಗ್ಲೆಂಡು, ಶ್ರೀಲಂಕಾ, ಸೌತ್ ಆಫ್ರಿಕಾ ಎಲ್ಲಿ ಹುಟ್ಟಿದ್ರು ಗೊತ್ತಿಲ್ವಾ?
ಗೊತ್ತಿಲ್ಲ.
ಶ್ರೀಲಂಕಾದಲ್ಲಿ.
ಶ್ರೀಲಂಕಾ.
ಹ್ಞೂ, thank you, bye. Hi, ನಿಮ್ಮ ಹೆಸರು ಹೇಳಿ.
ಶಿಲ್ಪ.
ಏನು ಮಾಡ್ತಾ ಇದ್ದೀರಾ ಶಿಲ್ಪಾ ಅವರೇ?
BCom.
BCom. Okay, ರಾವಣನಿಗೆ ಎಷ್ಟು ತಲೆ?
10 ತಲೆ.
ಕರೆಕ್ಟ್. ಅವ್ರು ಹುಟ್ಟಿದ್ದೆಲ್ಲಿ?
ಅವ್ರು ಹುಟ್ಟಿದ್ದು
ಸೌತ್ ಆಫ್ರಿಕಾ, ಇಂಗ್ಲೆಂಡು, ಶ್ರೀಲಂಕಾ, ಮೂರು ಜಾಗದಲ್ಲಿ ಎಲ್ಲಿ?
ಶ್ರೀಲಂಕಾ.
ಕರೆಕ್ಟ್ ಆನ್ಸರ್ ಅದು.
ಡೌಟು.
ಮತ್ತೆ ಹೇಳಿ, London, South Africa, Sri Lanka.
ಸೌತ್ ಆಫ್ರಿಕಾ ತಪ್ಪಿದ್ರೆ ಶ್ರೀಲಂಕಾ, ಇವೆರಡರಲ್ಲಿ ಒಂದು.
ಹೌದಾ?
ಗಾನವಿ ಅಂತ.
ಹಾ?
ಗಾನವಿ.
ಗಾನವಿ. ನೀವು ಹಾಡು ಹೇಳ್ತೀರಾ ನೀವು?
ಇಲ್ಲ ಇಲ್ಲ.
ಮತ್ತೆ ಗಾನವಿ ಅಂತ ಹೆಸರಿದೆ ಮತ್ತೆ. ಓಕೆ, ಏನ್ ಮಾಡ್ತಾ ಇರೋದು?
BCom.
BCom. ಸುಮ್ಮನೆ ಬ್ರೋ ಹೇಳಿದ್ದು. ಓಕೆ, ರಾವಣನಿಗೆ ಎಷ್ಟು ತಲೆ?
10.
ಅವ್ರು ಹುಟ್ಟಿದ್ದು ಎಲ್ಲಿ?
ಶ್ರೀಲಂಕಾ.
ಏಯ್, ಇಂಗ್ಲೆಂಡಾ, ಶ್ರೀಲಂಕಾನ ಇಲ್ಲ ಸೌತ್ ಆಫ್ರಿಕಾನ?
ಶ್ರೀಲಂಕಾನೇ.
ಪಕ್ಕನಾ?
ಪಕ್ಕ.
ಓಕೆ, ನಿಮ್ಗೊಂದು ಪ್ರಶ್ನೆ.
ಹಾಂ, ಹೇಳಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಸಂಜಯ್ ಅಂತ.
ಏನ್ ಮಾಡ್ತಾ ಇದ್ದೀರಾ ಸಂಜೆ?
ನಾವಿಲ್ಲಿ BCom third year.
ಅಲ್ಲ, ನೀವು ಬೆಳಗ್ಗೆ ಹೊತ್ತು ಓಡಾಡೋರು ಸಂಜೆ ಓಡಾಡ್ಬೇಕು, ಸಂಜೆ ಓಡಾಡೋರು ಬೆಳಗ್ಗೆ ಓಡಾಡ್ತಾ ಇದ್ದೀರಲ್ಲ.
ಓ, ಸಂಜೆ ಅಂತ.
ಹಾ, ಹಂಗೆ ಸುಮ್ಮನೆ.
ಬ್ಯಾಡ್ ಜೋಕ್ ಅಂತಂದೆ. ಹಾ, ಬಿಡಿ.
ಬ್ಯಾಡ್ ಜೋಕ್ ಅಂತ ನೋಡಿ ಬ್ರೋ, ನಿಮ್ಮ ಹೆಸರ ಮೇಲೆ ಹಂಗ ಅವಮಾನ ಮಾಡಬಾರ್ದು ಬ್ರೋ, ತಪ್ಪು.
ಜೈ ಜೈ ಬೈ ಸಂಜಯ್.
ಓಕೆ ಬಿಡಿ.
ಹೇಳಿ.
ರಾವಣನಿಗೆ ಎಷ್ಟು ತಲೆ?
ರಾವಣಗೆ
6, 8, 10, ಎಷ್ಟು?
10.
ಹಾ?
10.
10 ತಲೆನಾ ರಾವಣ?
ಗೊತ್ತಿಲ್ಲ, ನಾನು ರಾವಣ ನೋಡಿಲ್ಲ, ಅದಕ್ಕೆ ಗೊತ್ತಿಲ್ಲ.
ನೋಡಿಲ್ವಾ? ಓಕೆ, ಹೋಗ್ಲಿ, ಅವ್ರ ತಲೆ ಗೊತ್ತಿಲ್ಲ, ಹೋಗ್ಲಿ, ಅವ್ರು ಹುಟ್ಟಿದ ಜಾಗ ಎಲ್ಲಿ? ಏ ಸುಮ್ಮನೆ ಬ್ರೋ.
ಹುಟ್ಟಿದ ಜಾಗ ಶ್ರೀಲಂಕಾ.
ಶ್ರೀಲಂಕಾ.
ಹ್ಮ್.
ಸೂಪರ್ ಬ್ರೋ, ಸಖತ್ತಾಗಿ ಹೇಳಿದ್ರಿ.
ಹಾಂ, thank you. ತಪ್ಪಾ?
ತಪ್ಪು ನಿಮ್ದು ಕರೆಕ್ಟ್ ಬ್ರೋ, 10 ತಲೆನೂ ಕರೆಕ್ಟು. ಸೂಪರ್. ಪ್ರೈಸಾ ನಾವು ಕೊಟ್ಟಿಲ್ವಾ ಅಲ್ಲಿ ಶೀಲ್ಡ್ ನಿಮ್ಗೆ ಇವಾಗ ಕಬಡ್ಡಿದು? ಯಾಕೆ ಹೇಳಿದ್ರಿ ನೀವು? ತಪ್ಪು ತಾನೇ ಮತ್ತೆ. ಒಟ್ಟು ಯಾರೋ ಒಂದು ಹೇಳಿದ್ರಿ.
Thank you.
Bye bro, thank you.
ನಿಮ್ದು.